ಪ್ರೀತಿಯ ಸ್ನೇಹಿತರೆ, ಇಂದು ನವರಾತ್ರಿ 7ನೇ ದಿನ ಪೂಜಿಸಲ್ಪಡುವ ಕಾಳರಾತ್ರಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕಾಳರಾತ್ರಿಯು ಪಾರ್ವತಿಯ ಅವತಾರವೇ ಕಾಳರಾತ್ರಿ. ಈ ಕಾಳರಾತ್ರಿಯು ವಿವಿಧ ಕೈಗಳಲ್ಲಿ ವಿವಿಧ ರೀತಿಯ ಆಯುಧಗಳನ್ನ ಇಟ್ಕೊಂಡು ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ಪ್ರಪಂಚದಲ್ಲಿದ್ದಂಥ ಎಲ್ಲ ದೈತ್ಯ ರಾಕ್ಷಸರನ್ನು ಸಂಹಾರ ಮಾಡುತ್ತಾ ಬರ್ತಾಳೆ. ಯಾಕೆ ಪ್ರಪಂಚದಲ್ಲಿದ್ದಂಥ ಎಲ್ಲ ದೈತ್ಯ ರಾಕ್ಷಸರನ್ನು ಸಂಹಾರ ಮಾಡ್ತಾ ಬರ್ತಾಳೆ? ಯಾಕೆ ಕಾಳರಾತ್ರಿಯ ಅವತಾರವನ್ನೇ ಪಾರ್ವತಿ ತಾಳ್ತಾಳೆ ಅಂದರೆ, ಒಮ್ಮೆ ಪ್ರಪಂಚದಲ್ಲಿ ಇಬ್ಬರು ದೈತ್ಯ ರಾಕ್ಷಸರಿರ್ತಾರೆ, ಅವರೇ ಶುಂಭ ಮತ್ತು ನಿಶುಂಭ. ಈ ಶುಂಭ ನಿಶುಂಭರು ದೈತ್ಯ ರಾಕ್ಷಸರಾಗಿದ್ದರಿಂದ ಭೂಲೋಕದಲ್ಲಿ ಹಾಗೂ ದೇವಲೋಕದಲ್ಲಿ ದೇವಾನುದೇವತೆಗಳಿಗೆ, ಮಾನವರಿಗೆ ತುಂಬ ಉಪಟಳಗಳನ್ನು ಕೊಡ್ತಾ ಇರ್ತಾರೆ. ಯಜ್ಞ ಯಾಗಾದಿಗಳನ್ನು ಹಾಳು ಮಾಡ್ತಾ ಇರ್ತಾರೆ, ಹೋಮ ಹವನಗಳನ್ನ ಹಾಳು ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕರಣ ಹಾಳು ಮಾಡ್ತಾ ಇರ್ತಾರೆ. ಒಮ್ಮೆ ಇವ್ರು ಏನು ಮಾಡ್ತಾರೆ, ಇಂದ್ರಲೋಕಕ್ಕೆ ಹೋಗಿ ಇಂದ್ರನ ಸಿಂಹಾಸನವನ್ನು ಕಬಳಿಸಿ ಸಿಂಹಾಸನದ ಮೇಲೆ ತಾವುಗಳು ಕೂತ್ಕೊಂಡು ಇಂದ್ರನನ್ನು ಸಿಂಹಾಸನದಿಂದ ಹೊರದಬ್ತಾರೆ. ಇದರಿಂದ ಕುಪಿತಗೊಂಡಂಥ ಇಂದ್ರ ಏನು ಮಾಡ್ತಾನೆ, ಎಲ್ಲ ದೇವನ ದೇವತೆಗಳೊಂದಿಗೆ ಸೇರಿಕೊಂಡು ಹಿಮಾಲಯಕ್ಕೆ ಶಿವ ಮತ್ತು ಪಾರ್ವತಿಯಲ್ಲಿ ಬೇಡ್ಕೊಳ್ಳೋಕೆ ಹೋಗ್ತಾನೆ. ಇಂದ್ರ ಮತ್ತು ದೇವನ ದೇವತೆಗಳು ಹಿಮಾಲಯಕ್ಕೆ ಶಿವನ ಹತ್ರ ಬೇಡ್ಕೊಳ್ಳೋಕೆ ಹೋದಾಗ ಪಾರ್ವತಿ ಸ್ನಾನಕ್ಕೆ ಹೋಗಿರ್ತಾಳೆ. ಈ ವಿಚಾರನ ಕೇಳಿ ದೇವನ ದೇವತೆಗಳಿಗೆ ಮುಕ್ತಿ ಕೊಡಿಸ್ಬೇಕು, ಯಾರಿಂದ? ಈ ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರಿಂದ. ಅದಕ್ಕಾಗಿ ಪಾರ್ವತಿ ದೇವಿ ಏನು ಮಾಡ್ತಾಳೆ, ತನ್ನ ಕಾಂತಿಯಿಂದ, ತನ್ನ ಶಕ್ತಿಯಿಂದ ತನ್ನದೇ ಆದಂಥ ಇನ್ನೊಂದೊಬ್ಬ ದೇವತೆಯನ್ನು ಸೃಷ್ಟಿ ಮಾಡ್ತಾಳೆ. ಅವಳೇ ಚಂಡಿ. ಚಂಡಿ ಅಂದರೆ ಅಂಬಿಕಾ ಎಂಬ ದೇವಿಯನ್ನು ಸೃಷ್ಟಿ ಮಾಡ್ತಾಳೆ. ಆ ಚಂಡಿ ಎಂಬ ದೇವತೆಯನ್ನು ಸೃಷ್ಟಿ ಮಾಡಿದ್ದು ಯಾರಿಗೆ ಗೊತ್ತಾಗುತ್ತೆ? ಶುಂಭ ನಿಶುಂಭರಿಗೆ ಗೊತ್ತಾಗುತ್ತೆ. ಶುಂಭ ನಿಶುಂಭರಿಗೆ ಗೊತ್ತಾಗಿದ್ರಿಂದ ಅವ್ರೇನು ಮಾಡ್ತಾರೆ, ತನ್ನ ರಾಕ್ಷಸ ಸೈನ್ಯದ ಸೇನಾಧಿಪತಿಗಳಾದಂಥ ಚಂಡ ಮತ್ತು ಮುಂಡರನ್ನು ಯಾರ ವಿರುದ್ಧ, ಈ ಚಂಡಿಯ ವಿರುದ್ಧ ಯುದ್ಧಕ್ಕೆ ಕಳಿಸ್ಕೊಡ್ತಾರೆ. ಆ ಚಂಡಿ ಏನು ಮಾಡ್ತಾಳೆ, ಚಂಡಮುಂಡರ ವಿರುದ್ಧ ಯುದ್ಧವನ್ನು ಮಾಡಿ ಚಂಡಮುಂಡರನ್ನು ಸಂಹಾರ ಮಾಡ್ತಾಳೆ. ಈ ಚಂಡಮುಂಡರನ್ನು ಸಂಹಾರ ಮಾಡಿದ್ರಿಂದ ಆ ಚಂಡಿಗೆ ಚಾಮುಂಡಿ ಎಂಬ ಹೆಸರು ಬರುತ್ತೆ. ಅಂದರೆ ಚಾಮುಂಡಿ ಅಂದರೆ ಕಾಳರಾತ್ರಿ. ಆ ಸಮಯದಲ್ಲಿ ಅವಳು ಚಾಮುಂಡಿ ಏನಾಗೋದು, ಕಾಳರಾತ್ರಿ ರೂಪವನ್ನು ಪಡಿತಾಳೆ. ಹೇಗೆ ಕಾಳರಾತ್ರಿಯ ರೂಪವನ್ನು ಪಡಿತಾಳೆ ಅಂದರೆ, ಈ ಚಂಡಮುಂಡರ ಸಂಹಾರ ಆಗಿದ್ದ ವಿಚಾರ ಯಾರಿಗೆ ಗೊತ್ತಾಗುತ್ತೆ ಅಂದರೆ ಶುಂಭ ನಿಶುಂಭರಿಗೆ ಗೊತ್ತಾಗುತ್ತೆ. ಈ ಶುಂಭ ನಿಶುಂಭರಿಗೆ ಗೊತ್ತಾದಾಗ ತನ್ನ ಸೇನಾಧಿಪತಿಯ ನಾಯಕನಾದಂಥ ಇನ್ನೊಬ್ಬ ರಾಕ್ಷಸ ಯಾರು ಅಂದರೆ ರಕ್ತ ಬೀಜಾಸುರ. ಆ ರಕ್ತ ಬೀಜಾಸುರನ್ನು ಯಾರ ವಿರುದ್ಧ ಯುದ್ಧಕ್ಕೆ ಕಳಿಸ್ಕೊಡ್ತಾರೆ? ಈ ಚಾಮುಂಡಿ ವಿರುದ್ಧ ಯುದ್ಧಕ್ಕೆ ಕಳಿಸ್ಕೊಡ್ತಾರೆ. ಅವನು ರಕ್ತ ಬೀಜಾಸುರ ಒಂದು ವರವನ್ನು ಪಡ್ಕೊಂಡಿರ್ತಾನೆ. ಯಾವ ವರ ಅಂದರೆ, ಅವನ ದೇಹದ ರಕ್ತದ ಹನಿಗಳು ಕೆಳಬಿದ್ದರೆ ತನ್ನದೇ ರೂಪದ ತದ್ರೂಪದ ಸಾವಿರಾರು ರಕ್ತ ಬೀಜಾಸುರಗಳು ಉಟ್ಕೊಳ್ಬೇಕು ಅಂತ ವರವನ್ನು ಪಡ್ಕೊಂಡಿರ್ತಾನೆ. ಚಾಮುಂಡಿ ಏನು ಮಾಡ್ತಾಳೆ, ಅವನ ವಿರುದ್ಧ ಹೋರಾಟವನ್ನು ಮಾಡ್ತಾಳೆ. ಹೋರಾಟ ಮಾಡಿ ರಕ್ತ ಬೀಜಾಸುರನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾಳೆ, ಸಂಹಾರ ಮಾಡೋಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಅವನ ರಕ್ತ ಏನಾಗ್ತಿತ್ತು, ಕೆಳಗೆ ಬಿದ್ದು ಬಿದ್ದಂಗೆ ಸಾವಿರಾರು ರೀತಿ ರಕ್ತ ಬೀಜಗಳು ಬಿದ್ದು ಬಿದ್ದಾಗೆ ಸಾವಿರಾರು ತದ್ರೂಪ ರಕ್ತ ಬೀಜಾಸುರಗಳು ಹುಟ್ಟಾಗ್ತವೆ. ಅವಾಗೆಲ್ಲ ದೇವಾನು ದೇವತೆಗಳು ಮತ್ತೆ ಪಾರ್ವತಿ ಹತ್ರ ಬೇಡ್ಕೊಳ್ತಾರೆ. ಅವಾಗ ಪಾರ್ವತಿ ಚಾಮುಂಡಿಗೆ ಮತ್ತೊಂದಿಷ್ಟು ಶಕ್ತಿಯನ್ನು ಕೊಟ್ಟು ಚಾಮುಂಡಿ ಏನು ಮಾಡ್ತಾಳೆ, ಆವಾಗಲೇ ಕಾಳರಾತ್ರಿ ರೂಪವನ್ನು ಪಡಿತಾಳೆ. ಅವಾಗ ಹೇಳ್ತಾಳೆ, ನಾನು ಕಾಳರಾತ್ರಿ ರೂಪವನ್ನು ಪಡೆದ್ರೆ ಎದುರಿಗೆ ಬಂದವ್ರನ್ನ ಎಲ್ಲರನ್ನೂ ಏನು ಮಾಡ್ತೀನಿ, ಸಂಹಾರ ಮಾಡ್ತೀನಿ ಅಂತ ಹೇಳ್ತಾಳೆ. ಆ ಸಮಯದಲ್ಲಿ ರೌದ್ರಾವತಾರವನ್ನು ತಾಳಿ ಕೆಂಪು ಕಣ್ಣುಗಳಿಂದ ಕೂದಲನ್ನು ಚೆಲ್ಲೋರ್ಕೊಂಡು ವಿವಿಧ ಕೈಗಳಲ್ಲಿ ವಿವಿಧ ಆಯುಧಗಳನ್ನ ಹಿಡ್ಕೊಂಡು ರಕ್ತ ಬೀಜಾಸುರನ ಕೊಲ್ಲೋದಕ್ಕೆ, ಸಂಹಾರ ಮಾಡೋದಕ್ಕೆ ಸಿದ್ಧಳಾಗ್ತಾಳೆ. ರಕ್ತ ಬೀಜಾಸುರನ ರಕ್ತವು ಒಂದನಿ ಕೆಳಗೆ ಬೀಳದಂತೆ ತನ್ನ ಬಾಯನ್ನು ದೊಡ್ಡದಾಗಿ ಮಾಡಿ ಎಲ್ಲ ರಕ್ತವನ್ನು ತಾನೇ ಕುಡಿದು ರಕ್ತ ಬೀಜಾಸುರನನ್ನು ಸಂಹಾರ ಮಾಡ್ತಾಳೆ. ಇದಾದ ನಂತರದಲ್ಲಿ ದೇವಿಯ ಕೋಪ ಕಮ್ಮಿ ಆಗೋದೇ ಇಲ್ಲ, ಶಾಂತಳ ಆಗೋದೇ ಇಲ್ಲ. ಹಾಗೆ ಎಲ್ಲ ದೇವಾನು ದೇವತೆಗಳು ಮತ್ತೆ ಶಿವನ ಹತ್ರ ಬೇಡ್ಕೊಳ್ತಾರೆ, ದೇವಿ ತುಂಬ ಕೋಪದಲ್ಲಿದ್ದಾಳೆ, ಅವಳ ಕೋಪ ಕಮ್ಮಿ ಆಗದಿದ್ರೆ ಮತ್ತೆ ಪ್ರಪಂಚದಲ್ಲಿ ಏನಾಗುತ್ತೆ, ಸರ್ವನಾಶ ಆಗುತ್ತೆ ಅಂತ ಹೇಳಿ ಪರಮೇಶ್ವರನ ಬೇಡ್ಕೊಂಡಾಗ ಶಿವ ಏನು ಮಾಡ್ತಾನೆ, ನಾನು ದೇವಿಯ, ಚಾಮುಂಡಿ ದೇವಿಯ ಅಥವಾ ಪಾರ್ವತಿ ದೇವಿಯ ಕೋಪವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿ ಅವಳ ಕಾಲಡಿಯಲ್ಲಿ ನಾನು ಹೋದರೆ ಅವಳ ಕೋಪ ಕಮ್ಮಿ ಆಗುತ್ತೆ ಅಂತ ಹೇಳಿ ಶಿವ ಏನು ಮಾಡ್ತಾನೆ, ಅವಳ ನೃತ್ಯ ಕೋಪದಿಂದ ರಕ್ತ ಬೀಜಾಸುರನ ರಕ್ತ ಬೀಜಾಸುರನ ಸಂಹಾರ ಮಾಡಿ ಏನು ಮಾಡ್ತಿರ್ತಾಳೆ, ಅವಳು ನೃತ್ಯವನ್ನು ಮಾಡ್ತಿರ್ತಾಳೆ. ನೃತ್ಯ ಮಾಡಬೇಕಾದ್ರೆ ಅವಳ ಕಾಲಡೆಗೆ ಯಾರು ಹೋಗ್ತಾರೆ, ಶಿವ ಹೋಗ್ತಾನೆ. ಶಿವನ ಎದೆಯ ಮೇಲೆ ನೃತ್ಯ ಮಾಡೋಕ್ಕೆ ಪ್ರಾರಂಭಿಸಿದಾಗ ಅವಳಿಗೆ ಗೊತ್ತಾಗುತ್ತೆ ಬರ್ತಾ ಬರ್ತಾ ನಾನು ತನ್ನ ಪತಿಯ ಎದೆಯ ಮೇಲೆ ನೃತ್ಯ ಮಾಡ್ತೀನಿ ಅಂತ ಗೊತ್ತಾಗಿ ತನ್ನ ಸಿಟ್ಟು ಏನಾಗಿ ಕೋಪ ಕಡಿಮೆ ಆಗಿ ಏನಾಗ್ತಾಳೆ, ತುಂಬ ಶಾಂತ ರೂಪಕ್ಕೆ ಬರ್ತಾಳೆ. ಶಾಂತ ರೂಪಕ್ಕೆ ಬಂದು ತನ್ನ ತಪ್ಪಿನ ಅರಿವಾಗಿ ತನ್ನ ಪತಿಯಲ್ಲಿ ಕ್ಷಮೆಯನ್ನು ಕೇಳ್ತಾಳೆ. ಹೀಗೆ ರಕ್ತ ಬೀಜಾಸುರನ ಅಂತ್ಯ ಆಗಿದ್ದ ರೂಪವೇ ಕಾಳರಾತ್ರಿ ಅಂತ ಹೇಳ್ಬೋದು. ಇದರಿಂದ ಏನು ತಿಳ್ಕೊಳ್ಬೋದಪ್ಪ ನಾವು ನೀತಿ ಅಂದರೆ, ನಮ್ಮಲ್ಲೂ ಕೂಡ ದ್ವೇಷ, ಅಸೂಯೆ, ಅಹಂಕಾರ, ಜಂಬ, ಮತ್ಸರಗಳಿರುತ್ತೆ. ಇವು ನಮ್ಮಲ್ಲಿರುವಂಥ ರಾಕ್ಷಸ ಗುಣಗಳು. ಇವುಗಳನ್ನು ಕಡಿಮೆ ಮಾಡದೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಒಳ್ಳೆಯ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿರುವ ಇಂದ್ರಿಯ ಗುಣಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ವಿ ಅಂದರೆ ನಾವು ಇವುಗಳನ್ನೆಲ್ಲವನ್ನು ರಾಕ್ಷಸ ಗುಣಗಳನ್ನು ಏನು ಮಾಡ್ಬೋದು, ನಿಯಂತ್ರಣಗೊಳಿಸ್ಬೋದು. ಈ ನಿಯಂತ್ರಣಗೊಳಿಸೋದ್ರಿಂದ ನಾವೇನಾಗ್ತೀವಿ, ಒಳ್ಳೆ ಮನುಷ್ಯರಾಗ್ಬೋದು. ಈ ಪ್ರತಿಯೊಂದು ಹಬ್ಬದ ಹಿನ್ನೆಲೆಯು ಒಂದೊಂದು ಕಥೆನ ಹೇಳುತ್ತೆ ಅಂತ. ಪಾರ್ವತಿಯು ಕಾಳರಾತ್ರಿಯಾಗಿ ಬದಲಾವಣೆಯಾಗಿ ಇಡೀ ಪ್ರಪಂಚದಾದ್ಯಂತ ಎಲ್ಲ ದೈತ್ಯರಾಕ್ಷಸನ ಸಂಹಾರ ಮಾಡಿ ಪ್ರಪಂಚಕ್ಕೆ ಒಳಿತನ್ನು ಮಾಡಿ ಎಲ್ಲರಿಗೂ ಶುಭವಾಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾಳೆ. ಇದೇ ಕಾಳರಾತ್ರಿಯ ಕತೆ. ಈ ಕಾಳರಾತ್ರಿಯಿಂದ ಪೂಜೆ ಮಾಡುವ ಎಲ್ಲ ಭಕ್ತಾದಿಗಳಿಗೂ ಆ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾವೆಲ್ಲರೂ ಬೇಡಿಕೊಳ್ಳೋಣ.